ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನನಗೆ ಮತ್ತೆ ಪದೇ ಪದೇ ಅದೇ ಶಾಯರಿ ನೆನಪಾಗ್ತಾ ಇದೆ. ದರ್ದ್ ಕಬ್ ತಕ್ ಪಾಲಾ ಜಾಯೆ, ಯುದ್ಧ ಕಬ್ ತಕ್ ಟಾಲಾ ಜಾಯೆ. ನೋವನ್ನು ಎಷ್ಟು ದಿವಸ ಅಂತ ತಡ್ಕೊಂಡಿರೋದು, ಯುದ್ಧವನ್ನು ಎಷ್ಟು ದಿವಸ ಅಂತ ಮುಂದೆ ತಳ್ತಾ ಹೋಗೋದು, ಇನ್ನು ಸಾಧ್ಯವೇ ಇಲ್ಲ ಅನ್ನುವಂಥ ಸ್ಥಿತಿಗೆ ಬಂದಿದೆ ಭಾರತದ ಸೇನೆ. ನಾವು ಮೊದಲೇ ದಿವಸ ಹೇಳಿದ್ದು ಇವ್ರ ಮೇಲೆ ಕೇವಲ ಮತ್ತು ಕೇವಲ ಉಗ್ರರನ್ನು ನಾವು ಟಾರ್ಗೆಟ್ ಮಾಡ್ತಾ ಇದ್ದೀವಿ, ಸಿವಿಲಿಯನ್ ಟಚ್ ಮಾಡ್ತಾ ಇಲ್ಲ, ಯಾವುದೇ ರೀತಿಯಾದಂಥ ಡಿಫೆನ್ಸನ್ನು ಮುಟ್ತಾ ಇಲ್ಲ ಅಂತ. ಆದರೆ ಯಾವಾಗ ಇವರು ನಮ್ಮನ್ನು ರೊಚ್ಚಿಗೆಬ್ಬಿಸ್ತಾರೋ ಆವಾಗ ಸುಮ್ಮನಿರಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಅದರ ಫಲಶ್ರುತಿಯಾಗಿ ಈಗ ಕರಾಚಿಯಲ್ಲಿ ಭಾರತದ ಸೇನೆ ದೀಪಾವಳಿ ಹಬ್ಬವನ್ನು ಆಚರಿಸ್ತಾ ಇದೆ. ನೋಡಿ, ಕರಾಚಿಗೆ ಎಂಥ ದೊಡ್ಡ ಹಿನ್ನೆಲೆ ಇದೆ ಅಂದರೆ ಅದು ಪುಲಸ್ತ್ಯ ಋಷಿಯ ಪುಣ್ಯಭೂಮಿ. ಆಮೇಲೆ ಅಲ್ಲಿ ಸಿಂಧೂ ನದಿ ಇರುವಂಥ ಜಾಗ, ಸಿಂಧೂ ಜಲವನ್ನು ನೋಡಿ. ನಾವೊಂದು ಶ್ಲೋಕವನ್ನು ಹೇಳ್ತೀವಿ ಯಾವಾಗಲೂ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೈಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ. ಸಿಂಧು ಕಾವೇರಿ ಅಂತ ಹೇಳ್ತೀವಿ. ಆ ಸಿಂಧು ಅದನ್ನು ಬಿಟ್ಟುಕೊಡ್ಲಿಕ್ಕೆ ನಾವು ಸಾಧ್ಯವೇ ಆಗೋದಿಲ್ಲ. ಅದರ ಉಪನದಿಗಳೆಲ್ಲ ನಮ್ಮಲ್ಲಿ ಆ ಮೂಲ ಸ್ಥಾನ ಇದ್ದರೂ ಕೂಡ ಮುಖ್ಯವಾಗಿ ನಮಗೆ ಕರಾಚಿಯಲ್ಲಿರುವ ಸಿಂಧೂ ನದಿ ನಮ್ಮದಾಗಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಯಾವಾಗಲೂ ನಮ್ಮ ಕಲ್ಪನೆ ಎಷ್ಟು ಅಗಾಧವಾದದ್ದಿರಬೇಕು ಅಂತಂದರೆ ಇದು ಸಾಧ್ಯವೇ ಇಲ್ಲ ಮುಟ್ಲಿಕ್ಕೆ ಅಂತ, ಸ್ಕೈ is the limit ಅಂತಾರಲ್ಲ, ಆ ರೀತಿಯಾಗಿ ಈಗ ಭಾರತೀಯ ಸೇನೆ ಆ ಮಟ್ಟಿನ ಹೋರಾಟವನ್ನು ಪ್ರಾರಂಭ ಮಾಡಿದೆ. ಚೂಟಿರೋದು ಅವರು, ಹೊಡಿತಾ ಇರೋದು ನಾವು. ಭಾರತೀಯ ಸೇನೆಯ ಲೆಕ್ಕಾಚಾರ ಹೇಗಿತ್ತು ಅಂತಂದರೆ, ಭಾರತೀಯ ಸೇನೆ ಒಂದು ಕಪಾಳ ಕಪಾ ಪಾಕಿಸ್ತಾನಕ್ಕೆ ಹೊಡೆಯೋದು, ಅದು ವಾಪಸ್ ನಮ್ಗೆ ಹೊಡಿಲಿಕ್ಕೆ ಬಂದರೆ ಎರಡು ಸಲ ಕಪಾಳಕ್ಕೆ ಹೊಡೆಯೋದು, ಇಲ್ಲ ಅಂತ ಮೈ ಮೇಲೆ ಎರಗ್ಲಿಕ್ಕೆ ಬಂದರೆ ಮೂರು ಸಲ ಕಪಾಳಕ್ಕೆ ಹೊಡೆಯೋದು. ಹೀಗೆ ಪದೇ ಪದೇ ಫಟೀರ್ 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 ಹೊಡಿಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ಇಡೀ ಪ್ರಕ್ರಿಯೆಯನ್ನು ಹಂತ ಹಂತವಾಗಿ ನಡೆಸಬೇಕು ಅಂತ ಭಾರತ ಸರ್ಕಾರ ಹಾಗೂ ಭಾರತೀಯ ಸೇನೆ ತೀರ್ಮಾನ ಮಾಡಿದ್ದು. ಹೀಗೆ ಪ್ರತಿ ದಿವಸ ಬೆಳಗ್ಗೆ ಎದ್ದು ಯುದ್ಧದ ಅಮಲ್ನಲ್ಲಿ ದೇಶ ಇರಬೇಕು ಅನ್ನುವಂಥ ಮನಸ್ಥಿತಿ ಭಾರತ ಸರ್ಕಾರ ಖಂಡಿತವಾಗಿ ಇರಲಿಲ್ಲ ಅಂತ ನನಗನ್ನಿಸ್ತಾ ಇದೆ. ಆದರೆ ಎದುರಿಗಿರುವಂಥ ನೀಚ ಸೇನೆ ಇದೆಯಲ್ಲ, ಪಾಕಿಸ್ತಾನ ಸೇನೆ, ಅದು ತನ್ನ ಸೇನಾರೂಪದ ದಾಳಿಗಿಂತ ಹೆಚ್ಚಾಗಿ ಉಗ್ರರ ರೀತಿಯಲ್ಲಿ ಅದು ತನ್ನ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ನಾವು ಯುದ್ಧ ನೀತಿಯನ್ನು ಅನುಸರಿಸ್ಕೊಂಡು ಬಂದ್ವಿ. ಅವರು ಇದಕ್ಕೆ ರಿಯಾಕ್ಷನ್ ಕೊಟ್ಟದ್ದು, ಅವರು ರಿಯಾಟಾಲಿಯೇಟ್ ಮಾಡಿದ್ದು ಹೇಗೆ ಅಂತಂದರೆ, ನಮ್ಮ ಅಮಾಯಕ ಜನರನ್ನು ಜಮ್ಮು ಕಾಶ್ಮೀರದ ಗಡಿಯಲ್ಲಿ ಸಾಯಿಸುವ ಕೆಲಸವನ್ನು ಮಾಡಿದರು, ಶೆಲ್ಲಿಂಗ್ ಮಾಡಲಿಕ್ಕೆ ಶುರು ಮಾಡಿದರು. ನಾವು ವಾಪಸ್ ಅವರ ಪ್ರಮುಖ ನಗರಗಳ ಮೇಲೆ ಡ್ರೋನ್ಗಳನ್ನು ಹಾರಿಸುವ ಮೂಲಕ ಸಂಪೂರ್ಣವಾಗಿ ಅವರನ್ನು ಬೆದರಿಸಿದ್ವಿ. ಅವರು ಮತ್ತೆ ಯಥಾ ಪ್ರಕಾರ ನಮ್ಮ ಪಂಜಾಬದ ಗಡಿಯನ್ನು ಟಾರ್ಗೆಟ್ ಮಾಡಿಕೊಂಡು ನಮ್ಮ ಅಮೃತ್ಸರದ ಗೋಲ್ಡನ್ ಟೆಂಪಲನ್ನು ಹೊಡೆದು ಹಾಕಬೇಕು, ಭಾರತೀಯ ಸೇನೆ ಈ ಕೆಲಸ ಮಾಡಿದೆ, ಮಿಸ್ಫೈರ್ ಆಗಿದೆ ಅಂತ ನಮ್ಮ ಮೇಲೆ ಆರೋಪ ಮಾಡಬೇಕು, ನಮ್ಮ ಮೇಲೆ ಅದನ್ನು ದೋಷ ಕೂರಿಸ್ಬೇಕು ಅನ್ನುವಂಥ ಪ್ರಯತ್ನ ಮಾಡಿದರು. ಎಂಥ ದುರ್ದೈವ ನೋಡಿ.
ಎದುರಿಗಿರುವ ರಾಷ್ಟ್ರಕ್ಕೆ ನೀತಿ ನಿಯಮ ಧರ್ಮ ಇಲ್ಲದೆ ಹೋದರೆ ಎಷ್ಟು ತೊಂದರೆಯನ್ನು ಅನುಭವಿಸಬೇಕು ಅನ್ನೋದನ್ನು ಈ ಘಟನೆಯಿಂದ ಗಮನಿಸಬಹುದು. ಇವರು ಮೊದಲನೇದಾಗಿ ಮಾನಗೇಡಿಗಳು, ಎರಡನೇದ್ದು ಮೂರ್ಖರು. ಹೇಗೆ ಮೂರ್ಖರು ಅಂತ ನಿಮ್ಗೆ ಹೇಳ್ತೇನೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಾವು ಯುದ್ಧ ಮಾಡಿದ್ವಿ, ಕಾರ್ಗಿಲ್ ಯುದ್ಧವನ್ನು ಮಾಡಿದ್ವಿ. ಕಾರ್ಗಿಲ್ ಯುದ್ಧ ಮಾಡಿದ ಸಂದರ್ಭದಲ್ಲಿ ಅವರ ಸೈನಿಕರು ಯಾರು ಹತರಾಗಿದ್ರಲ್ಲ, ಅವರ ಹೆಣಗಳನ್ನು, ಪಾರ್ಥಿವ ಶರೀರವನ್ನು ನಿಮ್ಗೆ ಕೊಡ್ತೀವಿ ಅಂತ ಪಾಕಿಸ್ತಾನ ಸರ್ಕಾರಕ್ಕೆ ಭಾರತ ಸರ್ಕಾರ ಹೇಳುತ್ತೆ. ನಿಮ್ಮ ನಿಮ್ಮ ಸೈನ್ಯದ ಅಧಿಕಾರಿಗಳು ಯಾರಿದ್ದಾರೆ, ಸೈನಿಕರು ಯಾರಿದ್ದಾರೆ, ಯೋಧರು ಯಾರಿದ್ದಾರೆ, ಅವರ ಬಾಡಿಗಳನ್ನು ತಗೊಳ್ಳಿ ಅಂತೇಳಿ. ಪಾಕಿಸ್ತಾನ ಸರ್ಕಾರ ಏನು ಹೇಳುತ್ತೆ ಗೊತ್ತಾ? ಇವ್ರು ನಮ್ಮವರಲ್ಲ ಅಂತ ಹೇಳ್ಬಿಡುತ್ತೆ. ಸ್ವತಃ ಅವರ ದೇಶಕ್ಕಾಗಿ ಮಡಿದಂಥ ಯೋಧರವರು ಯೂನಿಫಾರ್ಮ್ ಹಾಕ್ಕೊಂಡಿದ್ದಾರೆ, ಅವರ ಹೆಣಗಳು ಅನಾಥವಾಗಿ ಬಿದ್ದಿದ್ದಾವೆ. ಭಾರತ ನೀತಿ ನಿಯತ್ತಿನಿಂದ ಕೇಳತ್ತೆ ತಗೊಂಡು ಹೋಗಿ ಅಂತ. ಆದರೆ ಅಲ್ಲಿಯ ಸರ್ಕಾರ ಅದನ್ನು ನಿರಾಕರಿಸುತ್ತೆ, ನಮ್ಗೆ ಬೇಡ, ಇದು ನಮ್ದಲ್ಲ ಅಂತ. ಈಗ ಮೊನ್ನೆ ಉಗ್ರರನ್ನು ಹೊಡೆದು ಸಾಯಿಸಲಾಗಿದೆ. ಮೊದಲೇ ದಿವಸ ನಡೆದಂಥ ಕಾರ್ಯಾಚರಣೆಯಲ್ಲಿ ಅವರ ಹೆಣದ ಮೇಲೆ ಪಾಕಿಸ್ತಾನದ ಧ್ವಜವನ್ನು ಹೊದಿಸಲಾಗಿದೆ. ಜೊತೆಗೆ ಸ್ವತಃ ಆರ್ಮಿ ಆಫೀಸರ್ಸು ಯೂನಿಫಾರ್ಮ್ನಲ್ಲಿ ಅಲ್ಲಿ ನಿಂತಿದ್ದಾರೆ. ಅವರ ತಾಬೂತನ್ನು ಇವರೇ ಹೊತ್ಕೊಂಡು ಹೋಗ್ತಾರೆ. ತಾಬೂತ್ ಅಂದರೆ ಶವದ ಪೆಟ್ಟಿಗೆ, ಇವರೇ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಕಲ್ಮಾ ಓದಿಸಲಾಗತ್ತೆ, ಇವರೆಲ್ಲ ಅಲ್ಲಿ ನಿಂತು ನಮಾಜ್ ಮಾಡ್ತಾರೆ ಯೂನಿಫಾರ್ಮ್ನಲ್ಲಿ ಮಾಡಿ, ನಾವು ನಮ್ಮಲ್ಲಿ ಉಗ್ರರಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದಕ್ಕೆ ಮೂರ್ಖತನ ಅಂತಿರೋ ಅಥವಾ ಇದಕ್ಕೆ ದುರುಳರು ಅಂತಿರೋ ನೀಚರು ಅಂತಿರೋ ಏನಂತೀರಿ ಹೇಳಿ. ಈಗ ಭಾರತ ಸರ್ ಭಾರತದ ಸೈನ್ಯ ಏನು ಮಾಡ್ತಾ ಇದೆ? ಇವರು ಒಂದು ಏಟು ಹೊಡಿಲಿಕ್ಕೆ ನಮ್ಮ ಹತ್ರ ಬಂದರೆ, ಹೊಡಿಲಿಕ್ಕೆ ಬಂದರೆ ನಮ್ಮನ್ನು ನಾವು ಹತ್ತು ಏಟು ಅವ್ರನ್ನ ಹೊಡೆದು ನೆಲಕ್ಕುರುಳಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ನಿನ್ನೆ ರಾತ್ರಿ ಆಗಿದ್ದು ಅದೇ. ನಿನ್ನೆ ರಾತ್ರಿ ಅವರು ನಮ್ಮ ಗಡಿಯ ಮೇಲೆ ಎಷ್ಟು ಸಾಧ್ಯವೋ ಅಷ್ಟು ಡ್ರೋನ್ ದಾಳಿಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ನಮ್ಮಲ್ಲಿರುವಂಥ ಡ್ರೋನ್ಗಳನ್ನು ನೀವು ನೋಡಿಬಿಟ್ರೆ ಕಲ್ಪನಾತೀತವಾದಂಥ ವ್ಯವಸ್ಥೆಯನ್ನು ನಾವು ಇಟ್ಕೊಂಡಿದ್ದೀವಿ. ಯಾವಿದ ಒಂದು ತಾಂತ್ರಿಕವಾಗಿ ಒಂದಷ್ಟು ಹೇಳ್ಬಿಡ್ತೀನಿ. ನಮ್ಮಲ್ಲಿ ಸಬ್ಮರೀನ್ ಡ್ರೋನ್ಗಳಿದ್ದಾವೆ, ಜೊತೆಗೆ ಲೈಟ್ರಿಂಗ್ ಇಮ್ಯುನೇಷನ್ಸ್ ಅಂತಾರೆ, ಅಂದರೆ ಆಕಾಶದಲ್ಲಿ ತೇಲಾಡುವಂಥ ಇಮ್ಯುನೇಷನ್ನು, ಅದು ಕಾಯ್ತಾ ಇರುತ್ತೆ, ನೀವು ಯಾವ ಟಾರ್ಗೆಟ್ ಮಾಡಿ ಹೊಡಿಯಂತೆ ಯಾವಾಗ ಹೊಡೆಯುತ್ತೆ ಅಂಥವಿದ್ದಾವೆ. ಜೊತೆಗೆ Pinaca ಅಂತ ಇದೆ. ಎಲ್ಲ ನಮ್ದು ಈಗ ಈಗ ಯೂಸ್ ಮಾಡ್ತಾ ಇರೋದು ಇಂಡಿಜಿನಸ್. ಇದು ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾವಾಗ ಗಲ್ವಾನ್ ಇನ್ಸಿಡೆಂಟ್ ಆಯ್ತಲ್ಲ, ಆ ಸಂದರ್ಭದಲ್ಲಿ ನಮ್ಮ ಹತ್ರ ಈ ಡ್ರೋನ್ಗಳಿದಾವಲ್ಲ, ಅತ್ಯಾಧುನಿಕವಾದಂಥ ಡ್ರೋನ್ಗಳನ್ನೇ ಭಾರತ ಹೊಂದಿರಲಿಲ್ಲ ನಮ್ಮ ಸೇನೆ. ಯಾವಾಗ ಗಲ್ವಾನ್ನಲ್ಲಿ ಏಟನ್ನು ತಿಂದ್ವೋ ಆವಾಗ ಭಾರತ ಯೋಚನೆ ಮಾಡುತ್ತೆ, ಇಲ್ಲ ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡದೆ ಹೋದರೆ ನಾಳೆ ನಾವು ಭಾಳ ದೊಡ್ಡದಾದಂಥ ಪೆಟ್ಟನ್ನು ತಿನ್ನಬೇಕಾಗತ್ತೆ ಅಂತ ಸಂಪೂರ್ಣವಾಗಿ ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡುತ್ತೆ, ಫೋಕಸ್ ಮಾಡಿ ಎಲ್ಲಕ್ಕಿಂತ ಅತ್ಯದ್ಭುತವಾದಂಥ ಇಮ್ಯುನಿಷನ್ಸ್ನ ತಯಾರಿ ಮಾಡಲಿಕ್ಕೆ ಶುರು ಮಾಡುತ್ತೆ. ಅದರಲ್ಲಿ ಒಂದು Pinaca. Pinaca ಅನ್ನೋದು ಲ್ಯಾಂಡ್ ಬೇಸ್ನ M L R S system ಇದು. ಇದು ಏರಿಯಾ ಡಿನಯಲ್ ಸಿಸ್ಟಮ್ ಅಂತಾರೆ. ಇದು ಏನು ಮಾಡ್ತಂತಂದ್ರೆ ಇದು ನ್ಯೂಕ್ಲಿಯರ್ ಬಾಂಬನ್ನು ಕ್ಯಾರಿ ಮಾಡಬಲ್ಲದು, ಜೊತೆಗೆ ದೊಡ್ಡ ದೊಡ್ಡ ವಾರ್ ಹೆಡ್ಗಳನ್ನು ಇದು ಹೊತ್ತೊಯ್ಯಬಲ್ಲದು ಮತ್ತು ಅಟ್ಯಾಕ್ ಮಾಡಿಸಬಲ್ಲದು. ತನ್ನ ಮೇಲೆ ದಾಳಿ ಮಾಡುವಂಥ ಯಾವುದಾದ್ರೂ ಅಸ್ತ್ರ ಬಂದರೆ ಅದಕ್ಕೆ ಪ್ರತ್ಯಸ್ತ್ರವಾಗಬಲ್ಲದು. ಅಂಥ ಕೆಪಾಸಿಟಿ ಪಿನಾಕಾಗಿದೆ. ಇದು ಒಂದು ಸಲ ದಾಳಿಯನ್ನು ಮಾಡಿದರೆ one by one, one square kilometre ಉದ್ದ ಒಂದು ಅಗಲ, ಉದ್ದ ಇಂಟು ಅಗಲ ಅಂತೇವೆ, ಒಂದು ಸ್ಕ್ವೇರ್ ಕಿಲೋಮೀಟರ್ ಅಂತೀವಲ್ಲ, ಆ ಜಾಗವನ್ನು ಸಂಪೂರ್ಣವಾಗಿ ನಾಶ ಮಾಡಬಲ್ಲದು. ಇದು ಒಂದು ಬ್ಯಾಟ್ರಿಲಿ ಒಂದು ಸ್ಕ್ವೇರ್ ಕಿಲೋಮೀಟರ್ ಮಾಡುವಂಥದ್ದು. ಇದು ಆರು ಲಾಂಚರ್ಗಳನ್ನು ಹೊಂದಿರುತ್ತೆ. ಪ್ರತಿ ಹನ್ನೆರಡು ಸೆಕೆಂಡ್ಗೆ ಒಂದು ರಾಕೆಟ್ನ ಫೈರ್ ಮಾಡ್ತದೆ. ಪ್ರತಿ ಹನ್ನೆರಡು ಸೆಕೆಂಡ್ ಹೊಡಿತಾನೆ, ಫಾಟ್ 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 ಫಾಟ್. ನಾವು ದೀಪಾವಳಿನಲ್ಲಿ ಪಟಾಕಿ ಹಾರಿಸ್ತೀವಲ್ಲ, ಆ ಥರ ನಿರಂತರವಾಗಿ ದಾಳಿಯನ್ನು ಮಾಡ್ತಾ ಇರುತ್ತೆ. ನಿನ್ನೆ ನಾವು ಏನು ನೋಡಿದ್ವಲ್ಲ ರಾತ್ರಿ ಕರಾಚಿ ಪೋರ್ಟ್ ಸಿಟಿ ಕರಾಚಿನಲ್ಲಿ ನಿರಂತರವಾಗಿ ದೀಪಾವಳಿ ಹಬ್ಬ ಆಚರಿಸಿದಾಗೆ ನಮಗೆಲ್ಲ ಕಡೆ ಎಲ್ಲ ಚಾನಲ್ನಲ್ಲಿ ಕಾಣಿಸ್ತಾ ಇತ್ತಲ್ಲ, ಇದೇ ಪಿನಾಕವನ್ನು ಅಲ್ಲಿ ಬಳಸಲಾಗಿದ್ದು. ಇದ್ರ ಜೊತೆ ನಮ್ಮ ಹತ್ರ ಇನ್ನೊಂದಿದೆ, ನಾಗಾಸ್ತ್ರ ಒನ್ ಅಂತೇಳಿ. ಇದಕ್ಕೆ ಹೆಚ್ ಎ ಆರ್ ಒ ಪಿ ಹೆರೋಪ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಕೂಡ ಇಂಡಿಜಿನಸ್ಸೇ. ಇದು ಆ್ಯಂಟಿ ರೇಡಿಯೇಷನ್ ಅಟ್ಯಾಕ್. ಅಂದ್ರೆ ಹೇಗೆ ಅಂದರೆ, ಒಂದು ವೇಳೆ ಅವರು ಆ ರ್ಯಾಡಾರನ್ನು ಮಾಡಿದರೆ ನಾವು ಅದನ್ನು ದಾಟ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ಅನ್ನುವಂಥ ಸ್ಥಿತಿ ವ್ಯವಸ್ಥೆಯನ್ನು ಮಾಡಿದರೂ ಕೂಡ ಅದನ್ನು ಭೇದಿಸಿ ಹೋಗಿ ಇದು ಹೊಡೆಯಬಲ್ಲದು. ಹೆಸರು ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ನೋಡ್ರಿ, ನಾಗಾಸ್ತ್ರ ಒನ್ ಅಂತ ಇಟ್ಟಿದ್ದಾರೆ. ನಮ್ಮ ಪೌರಾಣಿಕ ಹಿನ್ನೆಲೆಯಲ್ಲಿ ಇರುವಂತಹ ಶಬ್ದಗಳನ್ನೇ ನಾವು ಬಳಸಿರೋದು. ಆದರೆ ಅವ್ರು ಯಾವ ಹೆಸರಿಟ್ಟಿದ್ದಾರೆ ಗೊತ್ತಾ? ಆಕ್ರಮಣಕಾರರ ಹೆಸರನ್ನು ಇಟ್ಟಿದ್ದಾರೆ. ಅಬ್ಜಾಲಿ ಅಂತ ಹೆಸರಿಟ್ಟಿದ್ದಾರೆ, ಹೈದರ್ ಅಂತ ಹೆಸರಿಟ್ಟಿದ್ದಾರೆ, ಬಾಬರ್ ಅಂತ ಹೆಸರಿಟ್ಟಿದ್ದಾರೆ, ಘಜ್ನಿ ಅಂತ ಹೆಸರಿಟ್ಟಿದ್ದಾರೆ, ಘೋರಿ ಅಂತ ಹೆಸರಿಟ್ಟಿದ್ದಾರೆ. ಯಾರು ಆಕ್ರಮಣಕಾರರಾಗಿದ್ರೋ, ಯಾರು ದಾಳಿಯನ್ನು ಮಾಡ್ತಾ ಇದ್ರೋ, ಯಾರು ಮತಾಂಧರಾಗಿದ್ರೋ ಅವರ ಹೆಸರುಗಳನ್ನು ಅವರವರ ಕ್ಷಿಪಣಿಗಳಿಗೆ, ಅವರವರ ಯುದ್ಧದ ಸಲಕರಣೆಗಳಿಗೆ, ಅವರ ಫಿರಂಗಿಗಳಿಗೆ, ಅವರ ವಿಮಾನಗಳಿಗೆ ಹೆಸರನ್ನಿಟ್ಟಿದ್ದಾರೆ. ನಾವು ಪೌರಾಣಿಕ ಹಿನ್ನೆಲೆಯ ಹೆಸರುಗಳನ್ನ ಇಟ್ಕೊಂಡು ಯುದ್ಧಕ್ಕೆ ಇಳ್ತೀವಿ. ಯಾಕೆಂದರೆ ನಮ್ಮದು ಯಾವತ್ತಿದ್ರೂ ಧರ್ಮಯುದ್ಧ. ನಮ್ಮ ಇದಕ್ಕೆ ಸುದರ್ಶನ ಚಕ್ರ ಅಂತ ಹೆಸರಿಟ್ಟಿದ್ವಿ. ಸುದರ್ಶನ ಚಕ್ರ, ಕೃಷ್ಣನ ಸುದರ್ಶನ ಚಕ್ರದ ಮುಂದೆ ಯಾವುದು ಇಲ್ವೇ ಇಲ್ಲ ಮಹಾವಿಷ್ಣು ಎಂದು. ಅಂಥ ಸುದರ್ಶನ ಚಕ್ರ ನಿನ್ನೆ ಅದು ಮಾಡಿದಂಥ ಕೆಲಸ ಇದೆಯಲ್ಲ, ನಿಬ್ಬೆರಗಾಗುವ ಹಾಗೆ ಜಗತ್ತನ್ನು ಮಾಡಿದೆ. ಜಗತ್ತಿಗೆ ಪಾಠ ಏನು ಈ ಬಾರಿಯ ಭಾರತದ ಈ ಯುದ್ಧದಿಂದ ಅಂದರೆ, ಭಾರತವನ್ನು ಯಾವ ಕಾರಣಕ್ಕೂ ಕೆಣಕಬಾರದು, ಕೆಣಕಿದರೆ ಅದು ಸುಮ್ಮನೆ ಇರೋದಿಲ್ಲ ಅನ್ನುವುದನ್ನು ಈ ಮೂಲಕ ಸ್ಪಷ್ಟವಾದಂಥ ಸಂದೇಶವನ್ನು ರವಾನೆ ಮಾಡ್ತಾ ಇದೆ. ಹಾಗೆ ನೋಡಿದರೆ ಭಾರತಕ್ಕೆ ಯಾವ ರಾಷ್ಟ್ರಗಳು ಶತ್ರು ರಾಷ್ಟ್ರಗಳೇ ಅಲ್ಲ. ಆ ಕಡೆ ನೋಡಿದರೆ ಬಾಂಗ್ಲಾದೇಶ ಇದೆ. ಬಾಂಗ್ಲಾದೇಶವನ್ನು ಮಾಡಿಕೊಟ್ಟವರೇ ನಾವು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ. ದುರಂತ ಏನಂದರೆ, ಯಾವ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಯುದ್ಧದ ಸಂದರ್ಭದಲ್ಲಿ ತೊಂಬತ್ತ್ ಮೂರು ಸಾವಿರ ಸೈನಿಕರು, ಪಾಕಿಸ್ತಾನದ ಸೈನಿಕರು, ಅವ್ರನ್ನು ಗುಲಾಮರನ್ನಾಗಿ ಮಾಡಿ ಶರಣಾಗತಿ ಮಾಡ್ಕೊಂಡಿದ್ವು, ನಾವು ಗೆದ್ದುಕೊಂಡಿದ್ವಿ ಪರಾಕ್ರಮದಿಂದ. ಅಂಥ ಯುದ್ಧವನ್ನು ಟೇಬಲ್ ಮೇಲೆ ಸೋತಿರೋದು IndiraGandhi. ಇದೇ IndiraGandhi ಯುದ್ಧ ಮಾಡು ಅಂತ ಹೇಳ್ತಾರೆ. ಅದಾದ್ಮೇಲೆ ಒಪ್ಪಂದ ಒಪ್ಪಂದ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಭಾರತದ ಪರವಾಗಿ ಮಾಡಬೇಕಾದಂಥದ್ದನ್ನು ಮಾಡೋದಿಲ್ಲ. ಎಲ್ಲವೂ ಹಾಗೆ ನೆಹರು ಕುಟುಂಬದಿಂದ ಆಗಿರುವಂಥ ನಷ್ಟಗಳು ಯಾವುವು ಅಂತ ಲಿಸ್ಟ್ ಮಾಡ್ತಾ ಹೋದರೆ ಇವತ್ತು ನಾವು ಅನುಭವಿಸ್ತಾ ಇರುವ ಎಲ್ಲ ಯಾತನೆಗಳಿಗೆ ಈ ಕುಟುಂಬವೇ ಕಾರಣ. ಸಿಂಧೂ ನದಿ ಒಪ್ಪಂದ ಆಗತ್ತೆ. ಸಿಂಧೂ ನದಿ ಒಪ್ಪಂದದಲ್ಲಿ ಕೇವಲ ಅವಾಗಿನ ಕಾಲದಲ್ಲಿರುವಂಥ ಎಂಟು ಕೋಟಿ ಜನರಿಗೆ ಎಂಬತ್ತೈದು ಪರ್ಸೆಂಟ್ ನೀರನ್ನು ಹರಿಬಿಡೋದು, ನಾವು ಹದಿನೈದು ಪರ್ಸೆಂಟ್ ನೀರನ್ನು ಇಟ್ಕೊಳ್ಳೋದು. ಎಂಬತ್ತಾರು ಹದಿನಾಲ್ಕು, ಅವ್ರಿಗೆ ಎಂಬತ್ತಾರು ಪರ್ಸೆಂಟ್, ನಮ್ಗೆ ಹದ್ ಹದಿನಾಲ್ಕು. ಈಗ NarendraModi ಬರ್ತಾರೆ. NarendraModi ಬಂದು ಹೇಳ್ತಾರೆ, ನೀರು ನಿಮ್ಮದಲ್ಲ, ನೀರು ನಮ್ಮದು ಅಂತ ಹೇಳ್ತಾರೆ. ಏನಾಗತ್ತೆ, ನೀರನ್ನೆಲ್ಲ ಕಟ್ಟಕ್ಕಾಗತ್ತನ್ರಿ ಅಂತ ಎಲ್ಲರೂ ಕೇಳಿದರು. ನಿನ್ನೆ ಬಗ್ಲಿಹಾರ್ ಡ್ಯಾಮಿನ ಮೂರು ಗೇಟ್ಗಳನ್ನು ಓಪನ್ ಮಾಡಲಾಗಿದೆ. ಪಾಕಿಸ್ತಾನದಲ್ಲಿ ನೀರಿನ ಪ್ರವಾಹ ಹರಿತಾ ಇದೆ. ಸರ್ಕಾರಕ್ಕೆ ಈ ಕಡೆ ನೀರನ್ನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆಕಾಶ ನೋಡಿದರೆ ಆಕಾಶದಿಂದ ಒಂದಕ್ಕಿಂತ ಒಂದು ಬಾಣದ ಬಿರುಸುಗಳು ಬರ್ತಾ ಇದ್ದಾವೆ. ಏರ್ಪೋರ್ಟ್ ಮೇಲೆ ದಾಳಿಯಾಗಿದೆ, ಪೋರ್ಟ್ ಧ್ವಸ್ತ ಆಗ್ತಾ ಇದೆ, ಇಡೀ ಕರಾಚಿ ಸಿಟಿ ಅನ್ನೋದು ಹೇಳಲಿಕ್ಕಾಗಲ್ಲ ಅಂಥ ಪರಿಸ್ಥಿತಿಗೆ ಬಂದಿದೆ. ಈ ಕಡೆ ನದಿ ನೀರನ್ನು ನೋಡೋಣವಾ, ಆ ಕಡೆ ಆಕಾಶವನ್ನು ನೋಡೋಣವಾ, ಇಲ್ಲಿ ಧ್ವಸ್ತಗೊಂಡಿರುವಂಥ ಬಿಲ್ಡಿಂಗ್ಗಳನ್ನು ನೋಡೋಣ ನೋಡೋಣವಾ, ಇಲ್ಲದೆ ಹೋದರೆ ನಮ್ಮ ಪ್ರಧಾನಮಂತ್ರಿ ಅಲ್ಲಿರುವಂಥ ಶಹಬಾಜ್ ಶರೀಫ್ ಅವರಿಗೆ ದಾರಿಯನ್ನು ಹುಡುಕೊಡೋಣವಾ, ಆಸಿಮ್ ಮುನೀರ್ನ ಕಿತ್ತೊಗೆಯೋಣವ, ಏನು ಮಾಡಬೇಕು ತಿಳಿಯಲಾರದ ಪರಿಸ್ಥಿತಿಗೆ ಬಂದಿದ್ದಾರೆ. ಭಾರತ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಭಾರತೀಯರಾದ ನಮಗೆ ನಮ್ಮ ಶಕ್ತಿಯೇ ಗೊತ್ತಿರಲಿಲ್ಲ. ಎಂಬತ್ತೈದು ವರ್ಷ, ಎಂಬತ್ತು ವರ್ಷ ಒಂದು ನಲವತ್ತೇಳರಿಂದ ಈಚೆ ಇತ್ತೀಚೆಗೆ ಅನ್ಕೊಳ್ಳಿ, ನಮಗೆ ಈ ಎಪ್ಪತ್ತೆಂಟು ವರ್ಷದಲ್ಲಿ ಒಂದು ಇಂಥ ಕ್ಷುಲ್ಲಕವಾದಂಥ ರಾಷ್ಟ್ರ ನಿರಂತರವಾಗಿ ಯಾತನೆಯನ್ನು ಕೊಡ್ತಾ ಬಂತು, ನೋವನ್ನು ಕೊಡ್ತಾ ಬಂತು. ನಮ್ಮ ಬದುಕನ್ನು ಇನ್ನಿಲ್ಲದ ಹಾಗೆ ಕಾಶ್ಮೀರದ ಛಿದ್ರ ಮಾಡುವಂಥ ಪರಿಸ್ಥಿತಿ ಮಾಡ್ತೀವಿ. ನಮ್ಮಲ್ಲಿ ಸಂಕಲ್ಪ ಶಕ್ತಿಯೇ ಇರಲಿಲ್ಲ, ನಮ್ಮ ಶಕ್ತಿ ನಮ್ಗೆ ಗೊತ್ತಿರಲಿಲ್ಲ. ಆ ಶಕ್ತಿ ಹೀಗೆ ಇದೆ ಅಂತ ತೋರಿಸ್ಕೊಡುವಂಥ ಅವಕಾಶ ಬಂದಾಗಲೂ ನಾವು ಹೊಡೆದು ವಾಪಸ್ ಬರುವಂಥ ಕೆಲಸ ಮಾಡಿದ್ವಿ ವಿನಃ ಅದನ್ನ ಮುಂದುವರ್ಸ್ಕೊಂಡು ಹೋಗಿ ಅದಕ್ಕೊಂದು ಕಟ್ಟಿ ಶಾಶ್ವತವಾದಂಥ ಪರಿಹಾರವನ್ನು ಮಾಡುವ ಪ್ರಯತ್ನವನ್ನೇ ಮಾಡಲಿಲ್ಲ. ಆದರೆ ಕಳೆದ ಹನ್ನೊಂದು ವರ್ಷಗಳಲ್ಲಿ NarendraModi ಮಾಡಿದ ಕೆಲಸ ಏನು ಅಂತ ಕೇಳ್ತಾರಲ್ಲ, ಅಕ್ಕಿ ರೇಟ್ ಎಷ್ಟು, ಗೋಧಿ ರೇಟು, ಸೀಮೆ ಎಣ್ಣೆ ಏನಾಯಿತು, NarendraModi ಏನು ಮಾಡಿದರೆ, ಪೆಟ್ರೋಲ್ ರೇಟ್ ಎಷ್ಟು ಅಂತ ಕೇಳ್ತಾರಲ್ಲ ಸಿದ್ದರಾಮಯ್ಯ, ಅವ್ರಿಗೆ ಹೋಗಿ ಹೇಳಬೇಕು, ನೋಡಿ ಭಾರತದ ಶಕ್ತಿ ಏನು ಅಂತ ಭಾರತೀಯರಿಗೆ ತೋರಿಸ್ಕೊಟ್ಟಂಥ ಒಬ್ಬ ವ್ಯಕ್ತಿ ಯಾರಾದರೂ ಇದ್ದರೆ ಅದು one and only Narendra Modi ಮಾತ್ರ. ಇವತ್ತು ಭಾರತೀಯರು ಯುದ್ಧದ ಸಂದರ್ಭದಲ್ಲಿ ಹೆದರಿಕೊಂಡು ಗಾಬರಿಯಾಗಿ ಮನೆಯಲ್ಲಿ ಸಂಭೀಭೂತರಾಗಿ ಕೂತಿಲ್ಲ, ಪರಾಕ್ರಮದಿಂದ ಮೆರೀತಾ ಇದ್ದಾರೆ. ಇವತ್ತು ಯುದ್ಧ ಭೂಮಿಗೆ ಬಾ ಅಂದ್ರೆ ಬರಲಿಕ್ಕೆ ಭಾರತೀಯರು ಸಿದ್ಧರಿದ್ದಾರೆ ಅನ್ನೋದನ್ನು ಹೇಳಬೇಕಾದಂಥ ಅಗತ್ಯ ಇದೆ. ನೋಡಿ, ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಯುದ್ಧದ ಸಂದರ್ಭದಲ್ಲಿ ಒಂದು ಡೆಸ್ಟಿನೇಷನ್ ಮುಟ್ಟಬೇಕಾಗಿತ್ತು, ಒಂದು ಗಮ್ಯವನ್ನು ನಾವು ತಲುಪಬೇಕು ಅಂತಂದರೆ ಕನಿಷ್ಠ ಅಂದರೂ ಏಳರಿಂದ ಎಂಟು ದಿವಸ ಬೇಕಾಗೋದು ಹೋಗಿ ಅವ್ರನ್ನ ಹೊಡೆದು ಬರೋಣ ಅಂತಂದರೆ. ಇವತ್ತು ನಮ್ಮಲ್ಲಿ ಟೆಕ್ನಾಲಜಿಯನ್ನು ಹೇಗೆ ತಂದಿದ್ದಾರೆ ಅಂತಂದರೆ ನಮ್ಮ ಸೈನ್ಯದಲ್ಲಿ ಕೇವಲ ಇಪ್ಪತ್ತು ನಿಮಿಷದಲ್ಲಿ ಆ ಕೆಲಸವನ್ನು ಮಾಡಿ ಮುಗಿಸುವಂಥ ಆರ್ಟಿಲರೀಸ್ ನಮ್ಮ ಹತ್ರ ಇದ್ದಾವೆ. ಇಲ್ಲಿಂದ ಒಂದು ಮಿಸೈಲನ್ನು ಹಾರಿಬಿಟ್ರೆ ನಾಲ್ಕುನೂರ ಐವತ್ತು ಕಿಲೋಮೀಟರ್ ದೂರ ಹೋಗಿ ನಾವು ಹೇಳಿರುವಂಥ ಗಮ್ಯವನ್ನು ತಲುಪಿ ಹೊಡೆದು ಬರ್ತದೆ ಅದು. ಏನನ್ನ ಆಕಾಶವನ್ನು ಭೇದಿಸಿ, ಅವರ ರೇಡಾರನ್ನು ಭೇದಿಸಿ ಹೋಗಿ ಟಾರ್ಗೆಟನ್ನು ಮುಟ್ಟಿ ಬರುತ್ತೆ. ಆ ರೀತಿಯದಾದಂಥ ಪರಾಕ್ರಮವನ್ನು ಮೆರೆಯಬಲ್ಲಂಥ ಯುದ್ಧ ಸಲಕರಣೆಯನ್ನು ಭಾರತ ಹೊಂದಿದೆ. ಆದರೆ ನಮಗೆ ಅದರ ತಾಕತ್ತೆ ಎಷ್ಟು ದಿವಸ ಗೊತ್ತಿರಲಿಲ್ಲ. ಈಗ ಗೊತ್ತಾಗಿದೆ. ಗೊತ್ತಾದ ಸಂದರ್ಭ ಎಷ್ಟು ಚೆನ್ನಾಗಿದೆ ಅಂತಂದರೆ, ಜಗತ್ತಿನ ಎಲ್ಲ ರಾಷ್ಟ್ರಗಳು ಭಾರತದ ಪರವಾಗಿ ನಿಂತಿದ್ದಾವೆ. ಜಗತ್ತಿನಲ್ಲಿ ಉಗ್ರರ ವಿರುದ್ಧವಾದಂಥ ಧ್ವನಿಯನ್ನು ಎತ್ತುವಂಥ ಸಂದರ್ಭ ಬಂದಿದೆ. ಇಸ್ರೇಲ್ ಹಮಾಸ್ ನೋಡಿದಿರಿ. ಜಗತ್ತಿನ ಎಲ್ಲ ರಾಷ್ಟ್ರಗಳು NarendraModi ಅವರನ್ನು ಇನ್ನೆಲ್ಲ ಹಾಗೆ ಶ್ಲಾಘಿಸ್ತಾ ಇದ್ದಾವೆ. ನಮ್ಮ ಶತ್ರು ರಾಷ್ಟ್ರ ಯಾವುದು ನಮಗೆ ಎಪ್ಪತ್ತೆಂಟು ವರ್ಷದಿಂದ ಕಿರುಕುಳ ಕೊಡ್ತಾ ಇತ್ತೋ ಅದು ಆರ್ಥಿಕವಾಗಿ ದಿವಾಳಿಯಾಗಿ ಹೋಗಿದೆ. ಅಲ್ಲಿ ಇರುವಂಥ ಪ್ರಾಂತ್ಯಗಳು ಯಾವಿದಾವಲ್ಲ, ಕೆ ಪಿ ಕೆ ಇರ್ಬೋದು, ಬಲೂಚಿಸ್ತಾನ್ ಇರ್ಬೋದು, ಎಲ್ಲ ಇದಾವಲ್ಲ, ಅವು ಸಂಪೂರ್ಣವಾಗಿ ಆ ಅದೇ ಆ ರಾಷ್ಟ್ರದ ವ್ಯವಸ್ಥೆಯನ್ನೇ ಹೊಡೆದುರುಳಿಸುವಂಥ ಪರಿಸ್ಥಿತಿಯಲ್ಲಿ ಬಂದು ನಿಂತಿದ್ದಾವೆ. ಇಂಥದೊಂದು ಶುಭ ಮುಹೂರ್ತದಲ್ಲಿ ನಾವು ಅವರ ಮೇಲೆ ಯುದ್ಧವನ್ನು ಸಾರಿದ್ದೇವೆ. ನಾನು ಮೊದಲೇ ದಿವಸ ಹೇಳಿದ್ದೆ, ಇದು ಒಂದು ದಿವಸದ ಆಟ ಅಲ್ರಿ, ಇದು ಇದು ನಿರಂತರವಾಗಿ ನಡೆಯೋದು ಅಂತ. ಆದರೆ ನನಗೆ ಒಂದು ಅನುಮಾನ ಏನಂದರೆ, ಈ ರೀತಿಯಾಗಿ ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ಈ ರೀತಿಯಾದಂಥ ದಾಳಿಯನ್ನು ಮಾಡ್ತಾರೆ ಅಂತ ನಿರೀಕ್ಷೆಯನ್ನು ಮಾಡಿರಲಿಲ್ಲ. ನೋಡಿ, ಅವತ್ತು ಶುರುವಾಯಿತು. ಅವತ್ತು ಶುರುವಾದ್ಮೇಲೆ ರಾತ್ರಿವರೆಗೂ ಯಾವುದೇ ರೀತಿಯಾದಂಥ ಮುಂದುವರೆದಂಥ ಭಾಗ ನಡೀಲಿಲ್ಲ. OperationSindoor ನ್ನು ರಾತ್ರಿ ಒಂದು ಒಂದು ಗಂಟೆ ಏಳು ನಿಮಿಷದಿಂದ ಏಳು ಒಂದು ಮೂವತ್ತೆರಡರವರೆಗೂ ಇಪ್ಪತ್ತೈದು ನಿಮಿಷ ಮಾಡಿದರು. ಮಾರನೇ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಪ್ರೆಸ್ ಮೀಟ್ ಮಾಡಿದರು. ಅದಾದ ಮೇಲೆ ಕ್ಷಣಕಾಲ ಸುಮ್ಮನಿರ್ತಾರೆ ಅಂತ ಅಂದ್ಕೊಂಡಿದ್ವಿ. ಅದೇ ದಿವಸ ರಾತ್ರಿ ಮತ್ತೆ ಇನ್ಸ್ಟಿಗೇಟ್ ಮಾಡುತ್ತೆ ಪಾಕಿಸ್ತಾನ. ಹಾಗೆ ಇನ್ಸ್ಟಿಗೇಟ್ ಮಾಡುತ್ತೆ. ಇನ್ಸ್ಟಿಗೇಟ್ ಮಾಡಿದ ಮೇಲೆ ಭಾರತ ಕೇವಲ ಅದನ್ನು ಸುಮ್ಮನೆ ಕೂಡಿಸುವ ಕೆಲಸ ಮಾಡೋದಿಲ್ಲ, ಅದರ ಮೇಲೆ ನಿರಂತರವಾಗಿ ದಾಳಿ ಮಾಡಲಿಕ್ಕೆ ಶುರು ಮಾಡ್ತದೆ. ಮೊನ್ನೆ ನಮ್ಮ ಫಾರಿನ್ ಸೆಕ್ರೆಟರಿ ಅವರು ನಿನ್ನೆ ಪ್ರೆಸ್ ಬ್ರೀಫಿಂಗಲ್ಲಿ ಒಂದು ಫೋಟೋ ತೋರಿಸಿದರು. ಬಹುಶಃ ನೀವು ನೋಡಿರ್ತೀರ ಅನ್ಕೋತೇನೆ. ನಾಗಲೇ ಹೇಳಿದ ಘಟನೆಯ ಸಾಕ್ಷ್ಯವನ್ನು ಇಟ್ಕೊಂಡಿದ್ದಾರೆ. ಯಾವುದು? ತಾಬೂತನ್ನು ಆರ್ಮಿ ಆಫೀಸರ್ಗಳು ಹೊಡ್ತಾ ಇರೋ ಹೊರ್ತಾ ಇರೋದು. ಈ ತಾಬೂತ್ ಯಾರ್ದು ಅಂದರೆ ಶವಪೆಟ್ಟಿಗೆ ಯಾರ್ದು? ಶವಪೆಟ್ಟಿಗೆ ಒಬ್ಬ ಉಗ್ರನದು. ಅದರ ಫೋಟೋವನ್ನು ಪ್ರೆಸ್ ಮೀಟಲ್ಲಿ ತೋರಿಸ್ತಾರೆ. ನಾವು ಯಾಕೆ ದಾಳಿ ಮಾಡ್ತಾ ಇದ್ದೀವಿ ಅಂತಂದರೆ, ಇಲ್ಲಿಯ ಸೈನ್ಯ, ಇಲ್ಲಿಯ ಸರ್ಕಾರ ಎಲ್ಲವೂ ಪೋಷಾಕು ಹಾಕಿದ ಉಗ್ರರ ರೂಪದಲ್ಲಿದ್ದಾರೆ ಅಂತ. ಅಲ್ಲಿ ಎಲ್ಲರೂ ಪಾಕಿಸ್ತಾನಿ ಯೂನಿಫಾರ್ಮ್ ಹಾಕ್ಕೊಂಡು ಬರ್ತಾರೆ, ಆದರೆ ಅವರ ಒಳಗಡೆ ಒಬ್ಬ ಉಗ್ರ ಅಡಗಿರ್ತಾನೆ. ಆದ್ದರಿಂದ ಈ ದಾಳಿ ಮಾಡಬೇಕಾದಂಥ ಅನಿವಾರ್ಯತೆ ಬಂದಿದೆ ಅಂತ. ಆದರೆ ಸಮಸ್ಯೆ ಏನಾಗಿದೆ ಅಂದರೆ, ಅಲ್ಲಿ ಈಗ ಈಗಿರುವಂಥ ಶಹಬಾಜ್ ಶರೀಫು ಅಲ್ಪಮತದ ಸರ್ಕಾರವನ್ನು ಹೊಂದಿರುವ ವ್ಯಕ್ತಿ ಈತ. ಈತನಿಗೆ ಸೈನ್ಯವೇ ಕರ್ಕೊಂಬಂದು ನೀನು ಪ್ರಧಾನಮಂತ್ರಿ ಅಂತ ಕೂಡಿಸಿರೋದು. ರಾತ್ರೋರಾತ್ರಿ ಇಮ್ರಾನ್ ಖಾನ್ನನ್ನು ಒಕ್ಕಲೆಬ್ಬಿಸಿ ಆತನನ್ನು ಆತನ ಮೇಲೆ ನೂರ ಹದಿಮೂರು ಕೇಸುಗಳನ್ನ ಹಾಕಿ ಜೈಲಿಗೆ ಹಾಕಿರೋದು. ನೋಡಿ ಹೇಗಿದೆ ಪ್ರಕರಣ.
ಯಾರು ಈತನಿಗೆ ಆಗೋದಿಲ್ವೋ ಇಮ್ರಾನ್ ಖಾನ್ಗೆ, ಅವನು ಬಂದು ಸೈನ್ಯದಲ್ಲಿ ಮೇಜರ್ ಆಗಿ ಕೂತಿರೋದು. ಇಷ್ಟೆಲ್ಲ ವಿದ್ಯಮಾನಗಳು ಪ್ರತಿಕೂಲ ವಿದ್ಯಮಾನದಲ್ಲಿ ಅಲ್ಲಿ ಚುನಾವಣೆಯಲ್ಲಿ ಇಮ್ರಾನ್ ಖಾನ್ನ ಪಕ್ಷದವರು, ಪಿ ಟಿ ಐನವರು ಎಲ್ಲ ಕಡೆ ಚುನಾವಣೆಯಲ್ಲಿ ಗೆದ್ದುಬಿಡ್ತಾರೆ. ಅವಾಗ ಇಮ್ರಾನ್ ಖಾನ್ ಹೊರಗಡೆ ಬರ್ತಾರೆ ಅಂತ ಎಲ್ಲರೂ ತಿಳ್ಕೊತಾರೆ. ಆದರೆ ಇಮ್ರಾನ್ ಖಾನ್ ಮೇಲೆ ಇನ್ನಷ್ಟು ಪ್ರಕರಣಗಳನ್ನು ಹಾಕಿ ಅಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜಿನ ಮೇಲೆ ಒತ್ತಡವನ್ನು ಹೇರಿ ಆತನ ಜೈಲಿಗೆ ಇರೋಂಗೆ ಮಾಡ್ತಾರೆ. ಅಲ್ಲಿಯ ಜನ ಸುಪ್ರೀಂ ಕೋರ್ಟನ್ನು ನುಗ್ಗಿ ಹೊಡೆದು ಗಲಾಟೆ ಮಾಡಿ ಆರ್ಮಿ ಹೆಡ್ ಕ್ವಾರ್ಟರ್ ಧ್ವಂಸ ಮಾಡ್ತಾರೆ. ಒಂದು ರಾಷ್ಟ್ರ ಎಷ್ಟು ಕೆಟ್ಟದಾಗಿ ಇರೋದು ಇದ್ದದ್ದಕ್ಕೆ ಯಾವುದಾದ್ರೂ ನಿಮ್ಗೆ ಒಂದು ದಾಖಲೆ ತೋರಿಸ್ಬೇಕಾ, ಎರಡು ದೇಶ ತೋರಿಸ್ಬೋದು. ಒಂದು ದೇಶ ಎಷ್ಟು ಕೆಟ್ಟದಾಗಿರ್ಲಿಕ್ಕೆ ಸಾಧ್ಯ ಅಂತ. ದುಡ್ಡಿಲ್ಲದೆ ಇರೋದು, ಬಡತನ ಇರೋದು ಅದೆಲ್ಲ ಬೇರೆ ರೀ. ಅರಾಜಕತೆಯ ರಾಷ್ಟ್ರಗಳು ಅಂತಿರ್ತಾವಲ್ಲ, ಅಲ್ಲಿ ಪ್ರಜೆಗಳು ಇರೋದೇ ಭಾರಿ ಕಷ್ಟ. ಸಾತ್ವಿಕವಾದ ಜೀವನ ಮಾಡೋಕ್ಕೆ ಆಗೋದಿಲ್ಲ. ಒಂದು ಕಡೆ ಬಾಂಗ್ಲಾದೇಶ, ಅಲ್ಲಿ ಹೋಗಿ ಸುಪ್ರೀಂ ಕೋರ್ಟಿಗೆ ಎರ್ರಾ ಬಿರ್ರಿ ಹೊಡಿತಾರೆ. ಮಾರನೇ ದಿವಸ ಸುಪ್ರೀಂ ಕೋರ್ಟ್ ಜಡ್ಜನೇ ಚೇಂಜ್ ಆಗ್ತಾರೆ ಬಾಂಗ್ಲಾದೇಶದಲ್ಲಿ. ಪಾಕಿಸ್ತಾನದಲ್ಲಿ ಸುಪ್ರೀಂ ಕೋರ್ಟು ಆರ್ಮಿ ಜೊತೆ ಸೇರಿಕೊಂಡು ತೀರ್ಪನ್ನು ಕೊಡ್ತಾನೆ. ಹೋಗಿ ಮೊದಲು ಇಡೀ ಸುಪ್ರೀಂ ಕೋರ್ಟ್ನ ಧ್ವಂಸಗೊಳಿಸ್ತಾರೆ, ಅದಾದಮೇಲೆ ಆರ್ಮಿ ಹೆಡ್ ಕ್ವಾರ್ಟರ್ನ ಹೊಡೆದಾಕ್ತಾರೆ. ಇಂಥ ಎರಡು ರಾಷ್ಟ್ರಗಳು ನಮಗೆ ನೆರೆ ರಾಷ್ಟ್ರಗಳು. ನೋಡಿ ಹೆಂಗಿದೆ. ಈಗ ಏನಾಗಿದೆ, ನಿನ್ನೆ ರಾತ್ರಿಯಿಂದ ಒಂದು ದೊಡ್ಡ ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ಏನಂದ್ರೆ, ಹೇಗಾದರೂ ಮಾಡಿ ಇಮ್ರಾನ್ ಖಾನ್ನನ್ನು ಹೊರಗಡೆ ತರಬೇಕು. ಯಾಕೆ ತರಬೇಕು ಅಂದರೆ, ಈಗ ರಾಜಕೀಯವಾದ ಸ್ಥಿತ್ಯಂತರ ಆಗದೆ ಹೋದರೆ ಭಾರತ ಸುಮ್ಮನಿರೋದಿಲ್ಲ. ಭಾರತ ತನ್ನ ಯುದ್ಧವನ್ನು ಮುಂದುವರಿಸೇ ಮುಂದುವರಿಸತ್ತೆ. ಅದಕ್ಕೆ ಪೂರಕವಾಗಿ ಉಳಿದ ರಾಷ್ಟ್ರಗಳು ಅದಕ್ಕೆ ಸಹಾಯ ಮಾಡಲಿಕ್ಕೆ ಪರೋಕ್ಷವಾಗಿ ಸಿದ್ಧರಿದ್ದಾರೆ. ಯಾರೂ ಸಹಾಯ ಮಾಡದೆ ಹೋದರೂ ಭಾರತ ತನ್ನ ಸ್ವಂತ ಶಕ್ತಿಯ ಮೇಲೆ ಎರಡೇ ಎರಡು ದಿನಗಳ ಯುದ್ಧದಲ್ಲಿ ಪಾಕಿಸ್ತಾನವನ್ನ ನಾಮೋರ್ ನಿಶಾನ್ ಇರ್ಲಾರ್ದಾಗಿ ಮಾಡಬಹುದು. ಅವ್ರಿಗೆ ಯಾರ್ದು ಸಹಾಯ ಬೇಕಾಗಿಲ್ಲ, ಯಾರ್ದು ಆರ್ಟಿಲರಿ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಯಾಕೆಂದ್ರೆ ಬ್ರಿಟಿಷ್ನ ಜನರಲ್ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತಾರೆ, ಏನಂತ, India is a god of artilleries ಅಂತ. ಭಾರತ ಶಸ್ತ್ರಾಗಾರದ ದೇವರಂತೆ. ನಾ ಹೇಳಿದ್ದಲ್ಲದು, ಬ್ರಿಟಿಷ್ ಜನರಲ್ ಹೇಳಿರುವಂಥ ಮಾತು. ಇನ್ನೂ ನಾವು ನಮ್ಮ ಶಸ್ತ್ರಾಗಾರದ ಬಾಗಲನ್ನೇ ತೆರೆದಿಲ್ಲ ನಮ್ಮ ಖಜಾನೆದು. ಆಗಲೇ ಧ್ವಂಸ್ತಾಗಿ ಹೋಗಿದೆ ಪಾಕಿಸ್ತಾನ. ಈಗ ಅಲ್ಲಿ ಪ್ರಧಾನಮಂತ್ರಿಯನ್ನ ಬದಲಿ ಮಾಡದೆ, ಅಲ್ಲಿಯ ಆಸಿಮ್ ಮುನೀರ್ನ ಬದಲಿ ಮಾಡದೆ ಹೋದರೆ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಇನ್ನಷ್ಟು ಹದಗೆಟ್ಟು ಹೋಗುತ್ತೆ. ಈಗಾಗಲೇ ಅಲ್ಲಿರೋ ಸಂಸತ್ ಸದಸ್ಯರು ಒಬ್ಬರು ಒಂದಷ್ಟು ಜನ ಅಳ್ತಾ ಇದ್ದಾರೆ, ಒಂದಷ್ಟು ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಲಿಯ ಜನ ದಂಗೆ ಏಳುವ ಸ್ಥಿತಿಗೆ ಬಂದಿದ್ದಾರೆ. ಗೃಹ ಯುದ್ಧ ಆಗುವ ಸಾಧ್ಯತೆ ಇದೆ. ಈ ಮಧ್ಯೆ ಭಾರತ ದೃಢ ನಿಶ್ಚಯದಿಂದ ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ಯಾವುದೇ ರೀತಿಯಾದ ಪ್ರತಿಕಾರದ ಒಂದೇ ಒಂದು ಶಬ್ದವನ್ನು ನೀವು ಕೇಳಲಿಕ್ಕೆ ಸಾಧ್ಯ ಇಲ್ಲ. ಭಾಳ ಮಜಾ ಏನಂತ ಒಂದೇ ಒಂದು ಸಣ್ಣ ಕತೆ ಹೇಳುವ ಮೂಲಕ ಮುಗಿಸ್ಬಿಡ್ತೇನೆ. ಇವತ್ತು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಅಲ್ಲಿಯ ರಕ್ಷಣಾ ಸಚಿವನನ್ನು ಖ್ವಾಜಾ ಏನಿದಾರಲ್ಲ, ಖ್ವಾಜಾ ಆಸಿಫನ್ನ ಒಂದು ಪ್ರಶ್ನೆ ಕೇಳ್ತಾರೆ ಪತ್ರಕರ್ತರು, ಏನು ನಿನ್ನೆ ಸಿಕ್ಕಾಪಟ್ಟೆ ಈ ಡ್ರೋನ್ಗಳ ದಾಳಿ ಆಯ್ತಂತಲ್ಲ, ನಿಜಾನಾ ಅಂತ. ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ. ಫುಲ್ ಸೂಟ್ ಗೇಟ್ ಹಾಕಿದ್ರೆ ಸುಮಾರು ಒಂದು ಅರವತ್ತೈದು ಎಪ್ಪತ್ತು ವರ್ಷ ಖ್ವಾಜಾ ಖ್ವಾಜಾ ಆಸಿಫ್ಗೆ. ಈತನೇ ಹೇಳಿದ್ದು, ನಮ್ಮದು ಉಗ್ರ ರಾಷ್ಟ್ರ, ಮೂವತ್ತು ವರ್ಷದಿಂದ ಉಗ್ರತೆಯನ್ನು ಕಾಪಾಡ್ಕೊಂಡು ಬಂದಿದ್ದೀವಿ ನಾವು, ಅಮೇರಿಕಾ ಮತ್ತು ಯುರೋಪ್ ಮಾತು ಕೇಳಿಕೊಂಡು ಅಂತ ಹೇಳಿದಂಥ ಮನುಷ್ಯ ಆಯ್ತಾ ರಕ್ಷಣಾ ಸಚಿವ. ನನಗೆ ಗೊತ್ತೇ ಇಲ್ಲ ಅಂತ ನಾನು.
KhawazaMAsif ತನ್ನ ದೇಶದವರು, ತನ್ನ ಸೈನ್ಯ ರಕ್ಷಣಾ ಸಚಿವನಾಗಿ ಎಲ್ಲ ಕಡೆ ಪಂಜಾಬದ ಸರಹದ್ದಿನಲ್ಲಿ ಡ್ರೋನನ್ನು ಹಾರಿಸಿ ಅದನ್ನು ನಾವೆಲ್ಲ ವಿಫಲಗೊಳಿಸಿದ್ರ ವಿಚಾರ ಗೊತ್ತೇ ಇಲ್ಲ ಅಂತ ಹೇಳ್ತಾನೆ. ನಮ್ಮ Rajnathsingh ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಮೂರೂ ಸೈನ್ಯಾಧಿಕಾರಿಗಳ ಜೊತೆ ಸಭೆಯನ್ನು ನಡೆಸ್ತಾರೆ. ತದನಂತರ ಪ್ರಧಾನಮಂತ್ರಿಗೆ ಹೋಗಿ ಬ್ರೀಫಿಂಗ್ ಮಾಡ್ತಾರೆ. ಅದಾದರೆ ಅದರ ಹಿಂದಿನ ದಿವಸ ಹೋಗಿ ಸರ್ವಪಕ್ಷ ಸಭೆಯಲ್ಲಿ ನಾವು ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ ಅಂತ point number one two three four ಅಂತ ಬರ್ಕೊಂಡು ಎಲ್ಲವನ್ನ ಸವಿಸ್ತಾರವಾಗಿ ಹೇಳ್ತಾರೆ. ದಕ್ಷತೆ, ರಾಷ್ಟ್ರಭಕ್ತಿ ಅಂದರೆ ಇದು. ಇಂಥವ್ರು ರಾಜಕಾರಣದಲ್ಲಿದ್ದರೆ ದ ದೇಶ ಉಳಿಯುತ್ತೆ. ಖ್ವಾಜಾನಂಥವ್ರಿದ್ದರೆ ದೇಶ ಪಾಕಿಸ್ತಾನ ಆಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಜೈ ಹಿಂದ್.